ಹಲೋ ಸ್ನೇಹಿತರೆ, ನಮಸ್ಕಾರ. ನಾನು ವಿಜಯ ರಾಜೇಶ್, KVR Talksಗೆ ಸ್ವಾಗತ. ಲಾ ಪಾಯಿಂಟ್ ಸರಣಿಯಲ್ಲಿ ನಾವು ಇಂದು ಚರ್ಚೆ ಮಾಡುವಂಥ ವಿಚಾರ JDA ಅಂದರೆ Joint Development Agreement ಅಥವಾ ಜಂಟಿ ಅಭಿವೃದ್ಧಿ ಕರಾರು ಪತ್ರ ಅಂತ. ಇತ್ತೀಚಿನ ದಿನಗಳಲ್ಲಿ ಅಂತಂದರೆ 2000ದ ನಂತರ ಯಾವಾಗ ಸಾಫ್ಟ್ವೇರ್ ಡೆವಲಪ್ಮೆಂಟು ಅಥವಾ ಸಾಫ್ಟ್ವೇರ್ ಇಂಡಸ್ಟ್ರಿ ಡೆವಲಪ್ ಆಯಿತು, ಬೆಂಗಳೂರು ಮತ್ತು ಹಲವು ನಗರಗಳಲ್ಲಿ ಏನಾಯ್ತಪ್ಪ ಅಂತಂದರೆ ಈ ಒಂದು ಮನೆಗಳಿರ್ಬೋದು, ಜಾಗಗಳಿಗಿರ್ಬೋದು ಬಹಳ ಬೇಡಿಕೆ ಬಂತು. ಎರಡು ಕಾರಣಗಳಿಂದ. ಒಂದು, ಬೇರೆ ಬೇರೆ ಚಿಕ್ಕ ಊರುಗಳಿಂದ ಅಥವಾ ಬೇರೆ ಬೇರೆ ಊರುಗಳಿಂದ ಅವರು ಬಂದು ಇಲ್ಲಿ ನೆಲೆಸೋದಕ್ಕೆ ಶುರು ಮಾಡಿದ್ರು. ಮತ್ತು ನಮ್ಮ ಸಾಫ್ಟ್ವೇರ್ ಎಂಪ್ಲಾಯೀಸ್ ಏನು ಮಾಡಿದ್ರಪ್ಪ ಅಂತಂದರೆ ಪ್ರಪಂಚದ ಎಲ್ಲ ದೇಶಗಳಿಗೆ ಹೋಗಿ ದುಡಿದು ಅಲ್ಲಿಂದ ನಮಗೆ ಹಣ ಕಳಿಸೋದಕ್ಕೆ ಶುರು ಮಾಡಿದ್ರು. ನಮ್ಮಲ್ಲೇನಪ್ಪ ಅಂತಂದರೆ ಮೊದಲ ಆದ್ಯತೆ ಚಿನ್ನ, ಎರಡನೇ ಆದ್ಯತೆ ಭೂಮಿ. ಹಾಗಾಗಿ ಈ ಒಂದು ಭೂಮಿಗೆ ಯಾವಾಗ ತುಂಬ ಬೇಡಿಕೆ ಬರೋದಕ್ಕೆ ಶುರುವಾಯಿತು, ಅಲ್ಲಿ ಭೂಮಿ ಮಾಲೀಕರಿಗೇನಪ್ಪ ಅಂತಂದರೆ ಅದರಲ್ಲಿ ಮನೆ ಅಥವಾ ಕಚೇರಿಗಳನ್ನು ಕಟ್ಟಿ ಮಾರಾಟ ಅಥವಾ ಬಾಡಿಗೆ ಕೊಡುವಂಥ ಕೆಪಾಸಿಟಿ ಇದ್ದಿಲ್ಲ. ದೊಡ್ಡ ದೊಡ್ಡ ಕಂಪನಿಗಳು ಯಾರ ಹತ್ರ ದುಡ್ಡಿದೆ ಅವರ ಹತ್ರ ಭೂಮಿ ಇದ್ದಿಲ್ಲ. ಪ್ರತಿ ಬಾರಿ ಈ ಒಂದು ಕಂಪನಿಗಳು ಎಲ್ಲ ಭೂಮಿಗಳನ್ನು ಖರೀದಿಸಿ ಅಲ್ಲಿ ಒಂದು ಕಟ್ಟಡಗಳನ್ನು ಕಟ್ಟಿ ಮಾರಾಟ ಮಾಡುವಂಥ ಸಾಧ್ಯತೆಗಳಿರೋದಿಲ್ಲ. ಮತ್ತು ಭೂಮಿ ಮಾಲೀಕನಿಗೆ ಭೂಮಿ ಮಾರೋದ್ರಿಂದ ಹಲವಾರು ಬಾರಿ ನಷ್ಟ ಆಗ್ತಾ ಇರುತ್ತೆ. ಯಾಕೆ ಅಂತಂದರೆ ಒಮ್ಮೆ ಭೂಮಿ ಕಳೆದುಕೊಂಡ್ಬಿಟ್ರೆ ಮತ್ತೆ ಭೂಮಿ ತೆಗೆದುಕೊಳ್ಳೋಕ್ಕಾಗೋದಿಲ್ಲ. ಮತ್ತು ಭೂಮಿ ಮಾರಾಟ ಮಾಡಿದ್ದಕ್ಕಿಂತನೂ ಅದು ಉಳಿಸ್ಕೊಂಡಾಗ ಅದರಲ್ಲಿ ಬರುವ ಬಾಡಿಗೆ ಅಥವಾ ಅದನ್ನು ಮಾರಾಟ ಮಾಡಿದಾಗ ಬರುವಂಥ ಲಾಭ ಅಧಿಕ ಆಗಿರುತ್ತೆ. ಹಾಗಾಗಿ ಈ ರೀತಿಯ ಹಲವಾರು ಕಾರಣಗಳಿಂದಂಥ ಒಂದು ಅಭಿವೃದ್ಧಿಪಡಿಸಿದ ಐಡಿಯಾನೇ Joint Development Agreement. ಇದರಲ್ಲಿ ಏನಿರುತ್ತೆ ಅಂತಂದರೆ ಒಬ್ಬ ವ್ಯಕ್ತಿ ಭೂಮಿಗೆ ಮಾಲೀಕ ಆಗಿರ್ತಾನೆ, ಇನ್ನೊಬ್ಬ ವ್ಯಕ್ತಿ ವ್ಯಾಪಾರಸ್ಥ ಆಗಿರ್ತಾನೆ. ಅವನು ಬಂದು ಏನು ಮಾಡ್ತಾನಪ್ಪ ಅಂತಂದರೆ ಆ ಭೂಮಿಯನ್ನು ಕೊಂಡ್ಕೊಳ್ಳೋದಿಲ್ಲ, ಆ ಭೂಮಿಯ ಮೇಲೆ ಅವನ ಸ್ವಂತ ಹಣದಿಂದ ಇನ್ವೆಸ್ಟ್ ಮಾಡಿ ಕಟ್ಟಡಗಳನ್ನು ಕಟ್ಟಿ ಈ ಒಂದು ಕಟ್ಟಡದಲ್ಲಿ ಏನಪ್ಪ ಅಂತಂದರೆ ಮಾಲೀಕರಿಗೆ ಒಂದಿಷ್ಟು ಮತ್ತು ಆ ಕಟ್ಟಡವನ್ನು ಕಟ್ಟಿದವರಿಗೆ, ವ್ಯಾಪಾರಸ್ಥರಿಗೆ ಅಥವಾ ಡೆವಲಪರ್ ಅಂತ ಏನು ಹೇಳ್ತೀವಿ ಅವರಿಗೆ ಒಂದು ಇಂತಿಷ್ಟು ಜಮೀನಿರ್ಬೋದು ಅಥವಾ ಅಪಾರ್ಟ್ಮೆಂಟ್ಸ್ ಇರ್ಬೋದು ಅಥವಾ ಕಮರ್ಷಿಯಲ್ ಬಿಲ್ಡಿಂಗ್ ನಮಗೆ ಅಂತ ಒಂದು ಶೇರಿಂಗ್ ಮಾಡ್ತಾರೆ ಅಥವಾ ಒಂದು ಅಗ್ರಿಮೆಂಟ್ ಮಾಡ್ಕೋತಾರೆ. ಇದರಲ್ಲಿ ಭೂಮಿ ಮಾಲೀಕರಿಗೆ ಏನಪ್ಪ ಅಂತಂದರೆ ಭೂಮಿ 1% ಅಷ್ಟು ಅವ್ರಿಗೆ ಹೋಗುತ್ತೆ. ಮಿಕ್ಕಿದಲ್ಲಿ ಏನಾಗುತ್ತಪ್ಪ ಅಂತಂದರೆ ಅದಕ್ಕೆ ಹೊಂದುವಂತಹ ಅಪಾರ್ಟ್ಮೆಂಟ್ ಇರ್ಬೋದು ಅಥವಾ ಲೇಔಟ್ ಆದರೆ ಸೈಟ್ಗಳಿರ್ಬೋದು ಅಥವಾ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ ಆದರೆ ಆ ಒಂದು ವ್ಯಾಪಾರಿ ಸಂಸ್ಥೆಗಳ ಸ್ಕ್ವೇರ್ ಫೀಟ್ ಅಥವಾ ನಾವು ಕಾರ್ಪೆಟ್ ಏರಿಯಾ ಅಂತ ಹೇಳ್ತೀವಿ ಅಥವಾ ಸೂಪರ್ ಬಿಲ್ಟಪ್ ಏರಿಯಾ ಅವರಿಗೆ ಪಡೀತಾರೆ.
ಇನ್ನು ಮಾಲೀಕರಿಗೇನಪ್ಪ ಅಂತಂದರೆ ಮೊದಲನೇದಾಗಿ ಇನ್ವೆಸ್ಟ್ ಮಾಡುವ ಅವಶ್ಯಕತೆ ಇಲ್ಲ ಮತ್ತು ಸುಮಾರು ಈ ರೀತಿಯ ಒಂದು ಅಭಿವೃದ್ಧಿಪಡಿಸ್ಬೇಕಂತಂದರೆ 20ರಿಂದ 25 ಪರ್ಮಿಷನ್ಸ್ನ, ಸ್ಯಾಂಕ್ಷನ್ಸ್ನ, ಲೈಸೆನ್ಸ್ನ ತೆಗೆದುಕೊಳ್ಬೇಕಾಗುತ್ತೆ. ಇದರ ತಲೆನೋವು ಅವ್ರಿಗೆ ಬೇಕಾಗಿಲ್ಲ. ಇನ್ನು ಡೆವಲಪರ್ಗೆ ಏನಪ್ಪ ಅಂತಂದರೆ ಆ ಒಂದು ಲ್ಯಾಂಡ್ ಮೇಲೆ ಇನ್ವೆಸ್ಟ್ ಮಾಡೋ ಬದಲು ಅವರು ಒಂದು ಕನ್ಸ್ಟ್ರಕ್ಷನ್ ಮೇಲೆ ಇನ್ವೆಸ್ಟ್ ಮಾಡಿದಾಗ ಏನಾಗುತ್ತಪ್ಪ ಅಂತಂದರೆ ಅವರಿಗೆ ಬಂಡವಾಳ ಕಡಿಮೆ ಅಗತ್ಯ ಬೀಳುತ್ತೆ ಮತ್ತು ಬಹಳ ಬೇಗ ಇದನ್ನು ಡೆವಲಪ್ ಮಾಡ್ಬೋದು ಮತ್ತು ಇದು ಹೆಚ್ಚು ಲಾಭದಾಯಕ ಆಗುತ್ತೆ. ಹಾಗಾಗಿ Joint Development Agreement ಅನ್ನೋದು ಇತ್ತೀಚಿನ ದಿನಗಳಲ್ಲಿ ಬಹು ಬೇಡಿಕೆ ಮತ್ತು ಬಹಳ ಇಷ್ಟಪಡುವಂಥದ್ದು ಭೂಮಿ ಮಾಲೀಕರಿಗೆ ಮತ್ತು ಡೆವಲಪರ್ಗೆ ಆಗಿದೆ. ಇದು ಖರೀದಿದಾರರು ಕೂಡ ಬಹಳ ಅನುಕೂಲ ಆಗುತ್ತೆ. ಯಾಕೆಂತಂದರೆ ಈ ಒಂದು ಡೆವಲಪರ್ ಒಂದು ಡೆವಲಪ್ಮೆಂಟ್ಗೆ ಹೋಗ್ತೀನಿ, ನಾನು 25 ಸ್ಯಾಂಕ್ಷನ್ಸ್ನ, ಪರ್ಮಿಷನ್ಸ್ನ ತೆಗೆದುಕೊಳ್ತೀನಿ ಅಂದಾಗ ಕಾನೂನಿನ ಚೌಕಟ್ಟಿನಲ್ಲಿ ಆತ ಪಡಿಬೇಕಾದಂಥ ಎಲ್ಲ ಪರವಾನಗಿನ ಪಡೆದುಕೊಂಡಿರ್ತಾನೆ. ಹಾಗಾಗಿ ಒಬ್ಬ ಖರೀದಿದಾರನಾಗಿ ನನಗೇನಪ್ಪ ಅಂತಂದರೆ ಕಾನೂನಿನಿಂದ ಒಂದು ರಕ್ಷಣೆ ಸಿಗುತ್ತೆ. ನಾನು ತೆಗೆದುಕೊಳ್ಳುವಂಥ ಸೈಟ್ ಇರ್ಬೋದು, ಅಪಾರ್ಟ್ಮೆಂಟ್ ಇರ್ಬೋದು, ಎಲ್ಲ ಕಾನೂನಿನ ನಿಯಮಗಳಿಗೆ ಒಳಪಟ್ಟಿರುತ್ತೆ ಅಂತ. ಇನ್ನು ಹಲವು ಬಾರಿ ಬಹಳ ಜನ ನಾವು JV ಮಾಡ್ತಾ ಇದ್ದೀವಿ, JDA ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ. ಹಾಗಾದರೆ JDA ಅಂದ್ರೇನು, JV ಅಂದ್ರೇನು? JDA ಅಂತಂದರೆ ಭೂಮಿ ಮಾಲೀಕ ಭೂಮಿ ಕೊಡ್ತಾನೆ, ಇನ್ಯಾವುದೇ ಜವಾಬ್ದಾರಿ ಇರೋದಿಲ್ಲ. ಜಾಯಿಂಟ್ ವೆಂಚರ್ ಅಂದರೆ ಇದು ಎಲ್ಲರೂ ಸೇರಿ ವ್ಯಾಪಾರ ಮಾಡುವಂತಹದ್ದು. ಅಂದರೆ ಭೂಮಿ ಮಾಲೀಕ ಆತನ ಭೂಮಿಯನ್ನು ಕ್ಯಾಪಿಟಲ್ ಆಗಿ ಕೊಡ್ತಾನೆ, ಡೆವಲಪರು ಅದನ್ನು ಡೆವಲಪ್ ಮಾಡ್ತಾರೆ. ಹಾಗಾಗಿ ಅದು ವ್ಯಾಪಾರ ಆಗುತ್ತೆ. ಹಾಗಾಗಿ JDAನೇ ಬೇರೆ, ಜಾಯಿಂಟ್ ವೆಂಚರೇ ಬೇರೆ. ಜಾಯಿಂಟ್ ವೆಂಚರ್ ಅಂದ ತಕ್ಷಣ ಅದು ವ್ಯಾಪಾರ ಆದ ತಕ್ಷಣ ಆ ಒಂದು ಭೂಮಿ ಮಾಲೀಕನಿಗೂ ಕೂಡ ಹಲವಾರು ಹಕ್ಕುಗಳ ಜೊತೆ ಬಾಧ್ಯತೆಗಳು ಕೂಡ ಬರುತ್ತೆ. ಹಾಗಾಗಿ ಇವೆರಡನ್ನು ಒಂದೇ ತಕ್ಕಡಿಯಲ್ಲಿ ನಾವು ಹಾಕೋಂಗಿಲ್ಲ, ಅದೇ ಬೇರೆ ಇದೇ ಬೇರೆ ಆಗ್ತಾ ಹೋಗುತ್ತೆ. ಮೊದಲನೇದಾಗಿ ಈ ಭೂಮಿ ಮಾಲೀಕರ ಬಳಿ ಡೆವಲಪರ್ ಬರ್ಬೋದು ಅಥವಾ ಡೆವಲಪರ್ ಬಳಿ ಭೂಮಿ ಮಾಲೀಕ ಹೋಗ್ಬೋದು. ಈ ರೀತಿಯ ಒಂದು ಭೂಮಿನಲ್ಲಿ ಅವರು ಚರ್ಚೆ ಮಾಡಿ ಈ ಭೂಮಿಯ ಮೇಲೆ ಯಾವ ಪ್ರಾಜೆಕ್ಟ್ ಬಂದರೆ ಚೆನ್ನಾಗಿರುತ್ತೆ, ಈ ಒಂದು ಭೂಮಿಯ ಮೇಲೆ ಲೇಔಟ್ ಮಾಡ್ಬೋದಾ, ವಿಲ್ಲಾಸ್ ಮಾಡ್ಬೋದಾ, ಅಪಾರ್ಟ್ಮೆಂಟ್ ಮಾಡ್ಬೋದಾ ಅಥವಾ ಕಮರ್ಷಿಯಲ್ ಮಾಲ್ ಬರ್ಬೋದಾ ಅನ್ನೋದು ಚರ್ಚೆ ಆಗ್ತಾ ಹೋಗುತ್ತೆ. ಇನ್ನು ಬಹಳ ಮುಖ್ಯವಾದ ಅಂಶ JDAನಲ್ಲಿ ಏನಪ್ಪ ಅಂತಂದರೆ ಪರ್ಸಂಟೇಜ್ ಅಂತ ಹೇಳ್ತೀವಿ. ಅಂತಂದರೆ ಕಟ್ಟಿದ ನಂತರ ಎಷ್ಟು ಪರ್ಸಂಟೇಜ್ ಆಫ್ ಕನ್ಸ್ಟ್ರಕ್ಟೆಡ್ ಏರಿಯಾ ಮಾಲೀಕರಿಗೆ ಬರಬೇಕು ಅಥವಾ ಡೆವಲಪರ್ಗೆ ಬರಬೇಕು ಅಂತ.
ಇಲ್ಲಿ ನಾವು ಗಮನಿಸಬೇಕಾದ ಅಂಶ ಏನಪ್ಪ ಅಂತಂದರೆ, ಅಥವಾ ನೀವು ಭೂಮಿ ಮಾಲೀಕರಾಗಿದ್ದರೆ ಅಥವಾ ಡೆವಲಪರ್ ಆಗಿದ್ದರೆ ಯಾವ ರೀತಿ ಲೆಕ್ಕಾಚಾರ ಆಗ್ತೀರಿ ಅಂತಂದರೆ, ಒಬ್ಬ ಡೆವಲಪರ್ಗೆ ಆ ಒಂದು ಸಂಪೂರ್ಣ ಪ್ರಾಜೆಕ್ಟ್ನ ಡೆವಲಪ್ ಮಾಡೋದಕ್ಕೆ ಎಷ್ಟು ಮೌಲ್ಯ ಬೇಕಾಗುತ್ತೆ ಅಥವಾ ಬಂಡವಾಳ ಬೇಕಾಗುತ್ತೆ, ಅದಕ್ಕೆ ಈಕ್ವಲೆಂಟಾಗಿ ಈ ವ್ಯಕ್ತಿ ಎಷ್ಟು ಭೂಮಿಯನ್ನು ಕೊಡಬೇಕಾಗುತ್ತೆ ಅನ್ನೋದ್ರ ಮೇಲೇ ಲೆಕ್ಕಾಚಾರ ಆಗುತ್ತೆ. ಉದಾಹರಣೆಗೆ ನನ್ನ ಬಳಿ 100 ರೂಪಾಯಿ ಬೆಲೆ ಬಾಳುವ ಭೂಮಿ ಇತ್ತು ಅಂತಂದಾಗ ನಾನು ಅದನ್ನು ಕೊಟ್ಟಾಗ ಏನಪ್ಪ ಅಂತಂದರೆ, ಬರುವ ಡೆವಲಪರು ಅದರಲ್ಲಿ 50 ರೂಪಾಯಿ ಹೂಡಿಕೆ ಮಾಡ್ತಾ ಇದ್ದೇನೆ ಅಂತಂದಾಗ ನಾನು 50% ಆಫ್ ನನ್ನ ಹಕ್ಕನ್ನು ಅವರಿಗೆ ಬಿಟ್ಕೊಡ್ಬೇಕಾಗತ್ತೆ. ಇಲ್ಲಿ ನನಗೇನಪ್ಪ ಅನುಕೂಲ ಆ್ಯಸ್ ಎ ಲ್ಯಾಂಡ್ ಓನರ್ ಅಂತಂದರೆ, ನನ್ನ ಈ ಜಮೀನನ್ನು ಮಾರಿದಾಗ ನನಗೆ 100 ರೂಪಾಯಿನೇ ಬರ್ತಾ ಇತ್ತು. ಆದರೆ ಈ ಒಂದು ಜಮೀನನ್ನು ಡೆವಲಪ್ ಮಾಡಿದಾಗ ಏನಾಗುತ್ತಪ್ಪ ಅಂತಂದರೆ ಅದರ ಮಾರಾಟದ ಬೆಲೆ ಜಾಸ್ತಿ ಆಗುತ್ತೆ, ಹಾಗಾಗಿ ನನಗೆ ಅಧಿಕ ಲಾಭ ಬರುತ್ತೆ. ಎರಡನೇದಾಗಿ, ಹಲವಾರು ಬಾರಿ ನಾನು ಮಾರಾಟ ಮಾಡೋದಕ್ಕೆ ನನಗಿಷ್ಟ ಇಲ್ಲ, ಅದನ್ನು ಬಾಡಿಗೆ ಕೊಡೋದ್ರ ಮೂಲಕ ನನಗೆ ತಿಂಗಳು ತಿಂಗಳಿಗೆ ಆದಾಯ ಬರೋ ಥರ ಕೂಡ ನಾನು ಮಾಡ್ಕೋಬೋದು. ಇನ್ನು ಈ ಒಂದು JDAನಲ್ಲಿ ಪ್ರಮುಖವಾದ ಅಂಶ ಪರ್ಸಂಟೇಜ್ ಇಬ್ಬರಿಗೂ ಒಂದು ಒಪ್ಪಿಗೆ ಆದಾಗ ನಾವು ಒಂದು ಡಾಕ್ಯುಮೆಂಟ್ ಮಾಡ್ತೀವಿ, ಅದನ್ನೇ Joint Development Agreement ಅಂತ ಮಾಡ್ತೀವಿ. ಅದರಲ್ಲಿ ಏನೇನಿರುತ್ತೆ ಅಂತಂದರೆ, ಯಾವ ಯಾವ ವ್ಯಕ್ತಿಗಳ ಅಧಿಕಾರ ಇದೆ ಅಥವಾ ಮಾಲೀಕರಿದ್ದಾರೆ ಅವರೆಲ್ಲ ಪಾರ್ಟಿಗಳಾಗ್ತಾರೆ, ಮತ್ತು ಯಾವ ಕಂಪನಿ ಅದನ್ನು ಡೆವಲಪ್ಮೆಂಟ್ ಮಾಡಬೇಕು ಅಂತ ಹೇಳುತ್ತೆ ಅವರು ಅದಕ್ಕೆ ಇನ್ನೊಂದು ಪಾರ್ಟಿ ಆಗ್ತಾ ಹೋಗ್ತಾರೆ. ಆ ಜಾಯಿಂಟ್ ಡೆವಲಪ್ಮೆಂಟ್ ಅಗ್ರಿಮೆಂಟಲ್ಲಿ ಈ ಒಂದು ಜಮೀನು ಇವರಿಗೆ ಹೇಗೆ ಹೇಗೆ ಬರುತ್ತೆ ಅನ್ನೋದನ್ನು ಸಂಪೂರ್ಣವಾಗಿ ನಾವು ವಿವರಿಸ್ತಾ ಹೋಗ್ತೀವಿ. ನಂತರ ಅಲ್ಲಿ ಯಾವ ಪ್ರಾಜೆಕ್ಟ್ನ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾ ಹೋಗ್ತೀವಿ. ಮತ್ತು ಪ್ರತಿಯೊಬ್ಬ ವ್ಯಕ್ತಿಗಳ ಯಾವ ಹಕ್ಕು ಮತ್ತು ಬಾಧ್ಯತೆಗಳನ್ನು ಚರ್ಚೆ ಮಾಡ್ತಾ ಹೋಗ್ತೀವಿ. ಒಬ್ಬ ಭೂಮಿ ಮಾಲೀಕರಿರ್ಬೋದು, ಡೆವಲಪರ್ಗಿರ್ಬೋದು, ಏನಪ್ಪ ಅಂತಂದರೆ ಅವರದೇ ಆದ ರೈಟ್ಸ್, ಡ್ಯೂಟೀಸ್ ಆ್ಯಂಡ್ ಆಬ್ಲಿಗೇಷನ್ಸ್ ಇರುತ್ತೆ. ಮೊದಲನೇದಾಗಿ ಭೂಮಿ ಮಾಲೀಕರು. ಭೂಮಿ ಮಾಲೀಕರಿಗೆ ಏನಪ್ಪ ಅಂತಂದರೆ ಅವರು ಡಾಕ್ಯುಮೆಂಟ್ಸ್ ಮೂಲಕ ಅವರಿಗೆ ಅವರೇ ಸಂಪೂರ್ಣ ಮಾಲೀಕತ್ವ ಅನ್ನೋದನ್ನು ಪ್ರೂವ್ ಮಾಡಬೇಕಾಗತ್ತೆ ಮತ್ತು ಎಷ್ಟು ಪರ್ಸೆಂಟೇಜ್ ಅವರು ಬಿಟ್ಕೊಡ್ತಾ ಇದ್ದಾರೆ ಅನ್ನೋದನ್ನು ನಿರ್ಧಾರ ಮಾಡಬೇಕಾಗತ್ತೆ. ಮತ್ತು ಈ ಬಿಟ್ಕೊಡೋದಕ್ಕೆ ಅವರಿಗೆ ಏನೇನು ಲಾಭಗಳಿದೆ ಅಂತಂದರೆ, ಅವರಿಗೆ ಮೂರು ರೀತಿಯ ಲಾಭಗಳಿರುತ್ತೆ. ಒಂದು ಗುಡ್ವಿಲ್ ಅಂತ ಕೊಡ್ತಾರೆ ಅಥವಾ ನಾನ್ ರಿಫಂಡಬಲ್ ಡೆಪಾಸಿಟ್ ಅಂತ ಕೊಡ್ತಾರೆ, ಇನ್ನೊಂದು ರೀಫಂಡಬಲ್ ಡೆಪಾಸಿಟ್ ಅಂತ ಕೊಡ್ತಾರೆ, ಇನ್ನೊಂದು ಅಲ್ಲಿ ಒಂದು ಕಟ್ಟಡ ಕಟ್ಟಿದ ನಂತರ ಅವರ ಶೇರ್ ಏನಿದೆ ಅನ್ನೋದನ್ನು ಕೊಡ್ತಾ ಹೋಗ್ತಾರೆ. ಇದು ಅವರಿಗೆ ಸಿಗುವಂತಹ ಲಾಭ. ಅವರ ಬಾಧ್ಯತೆಗಳೇನು ಅಂತಂದರೆ, ಅವರಿಗೆ ಬಹಳ ಪ್ರಮುಖವಾಗಿ ಎರಡು ಬಾಧ್ಯತೆಗಳು ಬರ್ತಾ ಹೋಗ್ತವೆ. ಮೊದಲನೇದಾಗಿ GST ಮತ್ತು ಇನ್ಕಮ್ ಟ್ಯಾಕ್ಸ್ ಆಗ್ತಾ ಹೋಗುತ್ತೆ. ಇನ್ನು ಇದು ಲೇಔಟ ಅಪಾರ್ಟ್ಮೆಂಟಾ ಮತ್ತು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಅನ್ನೋದರ ಮೇಲೆ GST ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನು ನೋಡಬೇಕಾಗತ್ತೆ. ಇದು GST ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನು ತೆಗೆದುಕೊಂಡು ಮುಂದಿನ ಸಂಚಿಕೆಯಲ್ಲಿ ಬರ್ತೀನಿ ಸ್ನೇಹಿತರೆ. ಇನ್ಕಮ್ ಟ್ಯಾಕ್ಸ್ ಅನ್ನೋದು ಹೇಗೆ ವರ್ಕ್ ಆಗುತ್ತೆ ಅಂತಂದರೆ, ಮೊದಲನೇದಾಗಿ ಅವರು ನಾನ್ ರೀಫಂಡಬಲ್ ಡೆಪಾಸಿಟ್ ತೆಗೆದುಕೊಂಡ್ರೆ ಅದಕ್ಕೆ ಅವರು ಟ್ಯಾಕ್ಸ್ ಕಟ್ಟಬೇಕಾಗತ್ತೆ. ಆದರೆ ಟ್ಯಾಕ್ಸನ್ನು ನಿರ್ಧಾರ ಮಾಡೋದು ಕ್ಯಾಪಿಟಲ್ ಗೇನ್ಸ್ ಆಧಾರದ ಮೇಲೆ. ಯಾಕೆ ಅಂತಂದರೆ ಬೇರೆ ಹೆಡ್ ಕೆಳಗಡೆ ನಿಮಗೆ ಆದಾಯ ಬಂದಿದೆ ಅಂದಾಗ ನೀವು 30% ಟ್ಯಾಕ್ಸ್ ಕೊಡ್ತೀರಾ, ಆದರೆ ಕ್ಯಾಪಿಟಲ್ ಗೇನ್ಸ್ ಕೆಳಗಡೆ ಬಂದಾಗ ನೀವು 12.5% ಟ್ಯಾಕ್ಸ್ ಕೊಡ್ತೀರಾ. ಹಾಗಾಗಿ ನಾನ್ ರೀಫಂಡಬಲ್ ಡೆಪಾಸಿಟ್ ಮೇಲೆ ಕೂಡ ನಿಮಗೆ ಟ್ಯಾಕ್ಸ್ ಬರುತ್ತೆ. ಇನ್ನು ರೀಫಂಡಬಲ್ ಡೆಪಾಸಿಟ್ ಮೇಲೆ ನಿಮಗೆ ತೆರಿಗೆ ಬರೋದಿಲ್ಲ. ಇನ್ನು ಮೂರನೇದಾಗಿ ಬಹಳ ಜನ ಕನ್ಫ್ಯೂಸ್ ಮಾಡ್ಕೊಳ್ಳೋದೇನಪ್ಪ ಅಂತಂದರೆ, ನಾವೆಲ್ಲ ಹೇಳ್ತೀವಿ ನೋಡಿ, ನೀವು 50% ಲ್ಯಾಂಡ್ ಕೊಟ್ಟಿದ್ದೀರಲ್ಲಪ್ಪ, ಅದಕ್ಕೆ ನೀವು ಟ್ಯಾಕ್ಸ್ ಕಟ್ಟಬೇಕು ಅಂತ. ಅದು ಜನ ಹೇಳ್ತಾರೆ, ಸರ್ ಅದು ಕೊಟ್ಟಿರೋದಕ್ಕೆ ತಾನೇ ನನಗೆ ಮನೆಗಳು ಬಂದಿರೋದು. ಆ ಮನೆ ಬಂದಿರೋದು ಸೆಕೆಂಡರಿ, ಆದರೆ ನೀವು ಕೊಟ್ಟಿದ್ದೀರಾ ಅನ್ನೋದು ಟ್ರಾನ್ಸ್ಫರ್ ಕೆಳಗಡೆ ಬರುತ್ತೆ, ಹಾಗಾಗಿ ನೀವು ಅದಕ್ಕೆ ಟ್ಯಾಕ್ಸ್ ಕಟ್ಟಬೇಕು. ಯಾವಾಗ ಕಟ್ಟಬೇಕು ಅದರ ಮೇಲೆ ಟ್ಯಾಕ್ಸು ಅಂತಂದರೆ, ಅದಕ್ಕೆ ಬಹಳ ಗೊಂದಲ ಇತ್ತು. ಬಟ್ ಇತ್ತೀಚಿನ ದಿನಗಳಲ್ಲಿ ಕೋರ್ಟ್ ಮತ್ತು ಆದಾಯ ತೆರಿಗೆ ಇಲಾಖೆ ಬಳಿ ಒಂದು ಕ್ಲಾರಿಟಿ ಇದೆ. ಯಾವಾಗ ಆ ಒಂದು ಕಟ್ಟಡ ಸಂಪೂರ್ಣವಾಗಿ ಆಕ್ಯುಪೇಷನ್ ಸರ್ಟಿಫಿಕೇಟ್ ಅಂದರೆ OC ಬರುತ್ತೆ, ಅವತ್ತಿನ ದಿನದಲ್ಲಿ ಅವರು ತೆರಿಗೆ ಕಟ್ಟಬೇಕಾಗತ್ತೆ. ಆ ಒಂದು ಸಂಪೂರ್ಣವಾಗಿ ಎಷ್ಟು ಲ್ಯಾಂಡ್ ಹೋಗುತ್ತೋ, ಮತ್ತು ಅವರು ಈ ಲ್ಯಾಂಡ್ಗೆ ಕ್ಯಾಪಿಟಲ್ ಗೇನ್ಸ್ ಕೆಳಗಡೆನೇ ಅವರು ಟ್ಯಾಕ್ಸ್ ಕಟ್ಟಬೇಕಾಗತ್ತೆ. ಅಂತಂದರೆ ಅವರು ನಾವು ಆ ಲ್ಯಾಂಡನ್ನು ತೆಗೆದುಕೊಳ್ಬೇಕಾದ್ರೆ ಎಷ್ಟು ನಾವು ಹಣ ಕೊಟ್ಟಿದ್ವಿ ಅದನ್ನು ಇನ್ಫ್ಲೇಷನ್ ಇಂಡೆಕ್ಸ್ ಅಪ್ಲೈ ಮಾಡಿ ಹೆಚ್ಚುವರಿ ಹಣ ತೆಗೆದುಕೊಂಡು ಕಳ್ಕೊತೀವಿ ಅಂತಂದರೆ ನಿಮಗೆ 20% ಬರುತ್ತೆ. ಇನ್ನು ನೇರವಾಗಿ ನಾವು ಅದನ್ನು ಪರ್ಚೇಸ್ ಮಾಡಬೇಕಾದ್ರೆ ಎಷ್ಟು ದುಡ್ಡು ಕೊಟ್ಟಿದ್ವಿ ಅಷ್ಟನ್ನು ಮಾತ್ರ ಕಳ್ಕೊತೀವಿ ಅಂತಂದರೆ ನಿಮಗೆ 12.5% ಬರುತ್ತೆ. 12.5% ಅಥವಾ 20% ಜೊತೆಗೆ ನಿಮಗೆ ಸರ್ಚಾರ್ಜ್ ಕೂಡ ಬರುತ್ತೆ. ಆ ಒಂದು ತೆರಿಗೆಯನ್ನು ನೀವು ಕೊಟ್ಟು ಬಿಟ್ಟರೆ ನಿಮಗೇನು ಸಮಸ್ಯೆ ಇಲ್ಲ. ಈ GST ನಾನು ಒಂದು ಲೈನಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. GST ಅನ್ನೋದು ಬರುತ್ತೆ, ಆದರೆ ನೋಡಿ, ನೀವು ಲ್ಯಾಂಡ್ ಓನರ್ಗಳೇನಪ್ಪ ಅಂತಂದರೆ ನೀವು ಏನು ಪರ್ಸೆಂಟೇಜನ್ನು ಒಪ್ಕೋತೀರಲ್ವಾ ಅದು ಎಲ್ಲವನ್ನೂ ಸೇರಿ. ಉದಾಹರಣೆಗೆ ನೀವೊಂದು ಅಂಗಡಿಗೆ ಹೋಗ್ತೀರಾ, ಒಂದು ಟೂತ್ ಪೇಸ್ಟ್ನ ತೆಗೆದುಕೊಳ್ತೀರಾ, ಆ ಟೂತ್ ಪೇಸ್ಟ್ ಬೆಲೆ ಏನು ಅಂತ ಕೇಳಿದ್ರೆ 50 ರೂಪಾಯಿನೂ 100 ರೂಪಾಯಿ ಅಂತ ಹೇಳ್ತೀವಿ. ಆ 100 ರೂಪಾಯಿನಲ್ಲಿ ಏನಾಗಿರುತ್ತಪ್ಪ ಅಂತಂದರೆ ಆ ವಸ್ತುವಿನ ಬೆಲೆ ಮತ್ತು GST ಬೆಲೆ ಇರುತ್ತೆ. ಹಾಗಾಗಿ ನಾವು ಏನು ಹೇಳ್ತೀವಪ್ಪ ಅಂತಂದರೆ ಮಾಲೀಕರಿಗೆ, ಭೂಮಾಲೀಕರಿಗೆ, ನೋಡಿಪ್ಪ ಈ ಒಂದು ವ್ಯವಹಾರದಲ್ಲಿ GST ಬರುತ್ತೆ, ಆದರೆ ಬಹಳಷ್ಟು ಕೇಸ್ಗಳಲ್ಲಿ ಏನಪ್ಪ ಅಂತಂದರೆ ಡೆವಲಪರ್ ಏನು ಹೇಳ್ತಾರೆ ಅಂದರೆ, ನೀವು GST ಕಟ್ಟಿಬಿಡಿ ಅಂತ ಹೇಳ್ತಾರೆ. ನಾವು ಹೇಳೋ ವಾದ ಏನಪ್ಪ ಅಂತಂದರೆ, ನಾನು ಭೂಮಿ ಮಾಲೀಕನಾಗಿ ನಾನು ಕಳೆದುಕೊಂಡಿರುವಂಥ ಭೂಮಿಗೆ ಏನೊಂದು ಬೆಲೆ ನೀವು ನಿಗದಿಪಡಿಸಿದ್ದೀರಾ ಅದು ಎಲ್ಲವೂ ಅದರಲ್ಲಿ ಅಡಕವಾಗಿದೆ, ಮತ್ತೆ ನೀವು ಬೇರೆ ಅದನ್ನು ಎಕ್ಸ್ಟ್ರಾ ಕೇಳಂಗಿಲ್ಲ ಅಂತ ನಾವು ಹೇಳ್ತಾ ಹೋಗ್ತೀವಿ. ಹಾಗಾಗಿ ಇದು ಒಂದು ಬಹಳ ಚರ್ಚೆಯ ವಿಚಾರ, ಸೂಕ್ಷ್ಮ ವಿಚಾರ. ಅದನ್ನು ನೀವು ಬಹಳ ಹುಷಾರಾಗಿ ನೀವು ಹ್ಯಾಂಡಲ್ ಮಾಡಬೇಕಾಗತ್ತೆ. ಈ ಒಂದು JDA ಅನ್ನೋದು ಬಹಳ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ ಮತ್ತು ಅದರಲ್ಲಿ ಬಹಳಷ್ಟು ಸಮಸ್ಯೆಗಳಿರ್ತದೆ. ಆ ಸಮಸ್ಯೆಗಳು ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ಸಮಸ್ಯೆ ಆಗಿರುತ್ತೆ. ಇನ್ನು ಇದರ ಜೊತೆಯಲ್ಲಿ ಬಹಳಷ್ಟು ವಿಚಾರಗಳಿಗೆ ನೀವು ಗಮನ ಕೊಡಬೇಕಾಗತ್ತೆ. ಅವೆಲ್ಲವನ್ನು ತೆಗೆದುಕೊಂಡು ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಬರ್ತೀನಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.